Hi hello ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ BB News Kannada. ಇದು ಬಿಗ್ ನ್ಯೂಸ್ ಅನಾಲಿಸಿಸ್. ನಾನು ನಿಮ್ಮ ಪವನ್ ಆಳ್ವಾರ್. ನಾಯಕತ್ವ ಬದಲಾವಣೆ, ಸಿಎಂ ಕುರ್ಚಿಯ ಬದಲಾವಣೆಯ ಮತ್ತೊಂದು ಹಂತಕ್ಕೆ ಕರ್ನಾಟಕ ರಾಜಕಾರಣ ತೆರಳಿದೆ. ಕಾಂಗ್ರೆಸ್ನ ಪಾಳಯದಲ್ಲಿ ಕಳೆದ ಒಂದೂವರೆ ಎರಡು ತಿಂಗಳಿಂದ ನಾಯಕತ್ವ ಬದಲಾವಣೆ ಆಗ್ಬೇಕು, ಸಚಿವ ಸಂಪುಟ ಪುನರ್ರಚನೆ ಆಗ್ಬೇಕು ಅನ್ನೋ ಏನು ಕೂಗೆದ್ದಿತ್ತು, ಈಗ ಅದು ಎರಡನೇ ಹಂತವನ್ನು ತಲುಪಿದೆ. ಡಿ ಕೆ ಶಿವಕುಮಾರ್ ಅವರು ಕಳೆದ ಒಂದು ವಾರದಿಂದ ಹೈಕಮಾಂಡ್ ನ ಭೇಟಿ ಮಾಡೋದಕ್ಕೆ ಭೇಟಿ ಮಾಡಿದ್ರು ಕೂಡ, ಆದ್ರೆ ರಾಹುಲ್ ಗಾಂಧಿ ಅವರ ಭೇಟಿಗೆ ಪ್ರಯತ್ನ ಮಾಡಿದ್ರು. ಆದ್ರೆ ಕಾರಣಾಂತರಗಳಿಂದ ರಾಹುಲ್ ಗಾಂಧಿ ಅವರ ಜೊತೆ ಅಪಾಯಿಂಟ್ಮೆಂಟ್ ಫಿಕ್ಸ್ ಆಗ್ಲಿಲ್ಲ, ಡಿ ಕೆ ಶಿವಕುಮಾರ್ ಅವರು ಮೀಟ್ ಮಾಡೋದಕ್ಕೆ ಆಗ್ಲಿಲ್ಲ. ತದನಂತರ ರಾಜ್ಯಕ್ಕೆ ಮರಳಿದ್ದ ಡಿ ಕೆ ಶಿವಕುಮಾರ್ ತಮ್ಮ ಹೈಕಮಾಂಡ್ ನ ಮತ್ತು Congress ಪಾಳಯದ ಸುಪ್ರೀಂ ಅವರನ್ನ ಕನ್ವಿನ್ಸ್ ಮಾಡುವ ಗೇಮ್ ನ ಮೊದಲ ಚದುರಂಗದ ದಾಳವನ್ನ ಬೀಸಿದ್ದಾರಾ, ದಾಳವನ್ನ ಹಾಕಿದ್ದಾರಾ ಅನ್ನೋ ಎಡೆಗೆ ಇವತ್ತಿನ ಬೆಳವಣಿಗೆಗಳು ಮೇಲ್ನೋಟಕ್ಕೆ ಕಾಣ್ತಿದೆ. ಇವತ್ತು ಕಾಂಗ್ರೆಸ್ನ ಹಾಗೂ ಡಿ ಕೆ ಶಿವಕುಮಾರ್ ಅವರ ಆಪ್ತ ವಲಯ, ಆಪ್ತ ಶಾಸಕ ಬಣ ದೆಹಲಿಗೆ ಜಂಪ್ ಆಡಿದೆ, ದೆಹಲಿಗೆ ತೆರಳಿದೆ. ಮಧ್ಯಾಹ್ನ ಮೂರು ಗಂಟೆಗೆ ಫ್ಲೈಟ್ ಹತ್ತಿ ದೆಹಲಿಗೆ ಹೋಗಿರುವ ಒಂಬತ್ತು ಜನ ಶಾಸಕರು ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಬೇಕಿತ್ತು. ಆದ್ರೆ ಕಾರಣಾಂತರಗಳಿಂದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಿಗಲಿಲ್ಲ. ಈಗ ನಾಳೆ ಕೆ ಸಿ ವೇಣುಗೋಪಾಲ್ ಅವರನ್ನ ಅವರು ಆ ತಂಡ ಮೀಟ್ ಮಾಡುತ್ತೆ ಅನ್ನೋ ಸುದ್ದಿ ಇದೆ. ಹಾಗೂ ಕೆ ಸಿ ವೇಣುಗೋಪಾಲ್ ಜೊತೆ ಮಾತಾಡಿದ್ದಾರೆ, ಅಪಾಯಿಂಟ್ಮೆಂಟ್ ಕೂಡ ಫಿಕ್ಸ್ ಆಗಿದೆ ಅನ್ನೋ ಮಾತುಗಳು ಕೂಡ ಇದೆ. ಹಾಗಿದ್ರೆ ಈ ಎಲ್ಲ ರಾಜಕೀಯ ಬೆಳವಣಿಗೆಗಳು, ಡಿ ಕೆ ಸಿ ಅವರ ಈ ಫಸ್ಟ್ ಮೂವ್ ಏನಿದೆ, ಇದರಿಂದ ಆಗಬಲ್ಲ ಬದಲಾವಣೆಗಳು ಏನಿದೆ ಅನ್ನೋದರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ಹಾಗೂ ವಿಶ್ಲೇಷಣೆ ನೀಡೋದಕ್ಕೆ ನಮ್ಮ ಜೊತೆ ವಾಹಿನಿಯ ಪ್ರಧಾನ ಸಂಪಾದಕರಾಗಿರುವ ಬಿ ನಾರಾಯಣ್ ಸರ್ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ಕಾರ.
ಎಸ್ ಸರ್, ಈ ಎಲ್ಲ ಬೆಳವಣಿಗೆಗಳನ್ನ ನೋಡೋದಾದ್ರೆ ಈ ಡಿ ಕೆ she ಅವರ ಆಪ್ತ ವಲಯ, ಕೆಲ ಸಚಿವರು ಹಾಗೂ ಶಾಸಕರು ಏನು ದೆಹಲಿಗೆ ತೆರಳಿದ್ದಾರೆ, ಹೈಕಮಾಂಡ್ ನ ಜೊತೆ ಮಾತನಾಡುವ ಪ್ರಯತ್ನ ಮಾಡೋರಿದ್ದಾರೆ. ಈ ಒಕ್ಕಲಿಗ ನಾಯಕರನ್ನ ಸಿಎಂ ಕುರ್ಚಿಗೆ ತರಬೇಕು ಅನ್ನೋ ಒತ್ತಡ ಹೇರೋದಕ್ಕೆ ಡಿ ಕೆ she ಅವರೇ ಕಳಿಸಿರೋದು ಅಂತ ಮೇಲ್ನೋಟಕ್ಕೆ ಕಾಣಿಸುತ್ತೆ. ಇದೆಲ್ಲದ ಬಗ್ಗೆ ನೀವೇ ಇದನ್ನ ಯಾವ ತರ ನೋಡ್ತೀರಾ ಸರ್ ನೀವು?
ನೋಡಿ, ಇಡೀ ಬೆಳವಣಿಗೆಗಳನ್ನ ಪ್ರಿಡಿಕ್ಟ್ ಮಾಡೋಕ್ಕೆ ಆಗ್ತಾ ಇಲ್ಲ.
ಎಸ್
ನಿನ್ನೆಯಷ್ಟೇ ಡಿ ಕೆ ಶಿವಕುಮಾರ್ ಅವರು ಹೆಚ್ಚು ಕಡಿಮೆ ತ್ಯಾಗದ ಮಾತುಗಳನ್ನು ಆಡಿದ್ರು. ಕೆ ಪಿ ಸಿ ಸಿ ಕಚೇರಿನಲ್ಲಿ ನಡೆದಂಥ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ತ್ಯಾಗದ ಮಾತುಗಳನ್ನು ಆಡಿದ್ರು.
ಹ್ಮ್ ಹ್ಮ್
ಪಕ್ಷವನ್ನ ಯಾವ ರೀತಿ ಕಟ್ಟಬೇಕು ಅನ್ನೋದಕ್ಕೆ ನಾನೊಂದು ಮಾದರಿ ಆಗ್ತೀನಿ ಅನ್ನುವಂಥ ಮಾತುಗಳನ್ನು ಹೇಳಿದ್ರು.
ಹ್ಮ್
ಇದೆಲ್ಲವನ್ನು ಹೇಳಿ ಹೆಚ್ಚು ಕಡಿಮೆ ತಣ್ಣಗಾಯ್ತು ಅನ್ನೋ ಮಟ್ಟಕ್ಕೆ, ಅಥವಾ ರಾಜಿ ಸೂತ್ರಕ್ಕೆ ಬರ್ತಾರೆ, ಅಥವಾ ಇವ್ರು ತಮಗೆ ಬೇಕಾಗಿದ್ದನ್ನ ಪಡ್ಕೊಳ್ತಾರೆ, ಒಂದು ಕೊಟ್ಟು ನಾಲ್ಕನ್ನ ಪಡ್ಕೊಳ್ತಾರೆ ಅನ್ನೋ ಮಾತುಗಳೆಲ್ಲ ಎದ್ದಿತ್ತು.
ಹ್ಮ್
ನೀವು ಬಹುಶಃ ಈ ನಾಲ್ಕಾರು ವರ್ಷಗಳಿಂದ ಗಮನಿಸಿರ್ಬೋದು, ಡಿ ಕೆ ಶಿವಕುಮಾರ್ಗೆ ತಾನು ಮುಖ್ಯಮಂತ್ರಿ ಆಗಬೇಕು ಅನ್ನೋ ಹಂಬಲ ಎಷ್ಟಿದೆಯೋ ಅದಕ್ಕೆ ನಾಲ್ಕು ಪಟ್ಟು ಹೆಚ್ಚಿನ ಹಂಬಲ ಡಿ ಕೆ ಸುರೇಶ್ಗಿದೆ.
ಹ್ಮ್ ಹೌದು.
ಡಿ ಕೆ ಸುರೇಶು ಈ ವಿಷಯದಲ್ಲಿ ಅಣ್ಣನ ಪರವಾಗಿ ಯಾವ ಮಟ್ಟಿಗೆ ನಿಂತ್ಕೊಳ್ತಾರೆ ಅಂದ್ರೆ ಅದನ್ನು ಊಹೆ ಮಾಡ್ಲಿಕ್ಕೂ ಕೂಡ ಕಷ್ಟ.
ಹೌದು.
ನೀವು ಎರಡು ಸಾವಿರದ ಇಪ್ಪತ್ತ್ಮೂರರ ಮುಖ್ಯಮಂತ್ರಿಗಳ ಆಯ್ಕೆ ಸಂದರ್ಭದಲ್ಲಿ ಕೂಡ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ಎಷ್ಟೇ ಸಮಾಧಾನ ಪಡಿಸಿದ್ರು ಕೂಡ ಡಿ ಕೆ ಶಿವಕುಮಾರ್ ತಣ್ಣಗಾಗಿರ್ಲಿಲ್ಲ.
ಹ್ಮ್ ಹ್ಮ್
ಅವರು ಹೊರಗಡೆ ಗೇಟಿನ ಹೊರಗಡೆ ಕುಂತ್ಕೊಂಡು ಕಾಯ್ತಾ ಇದ್ರು. ಸ್ವತಃ ಡಿ ಕೆ ಶಿವಕುಮಾರ್ ನಾನೇನೋ ಒಪ್ಕೊಬಿಡ್ಬೋದು, ಆದ್ರೆ ನನ್ನ ತಮ್ಮ ಒಪ್ತಾ ಇಲ್ಲ, ಅವನ್ನ ಕರೆಸಿ ಒಪ್ಸಿ ಅಂತ ಹೇಳೋ ಮಟ್ಟಕ್ಕಿದೆ. ಅಂದ್ರೆ ತನ್ನಣ್ಣ ಮುಖ್ಯಮಂತ್ರಿ ಆಗಲೇಬೇಕು ಅನ್ನೋ ಹಠಕ್ಕೆ D K Shivakumar sorry D K Suresh ಬಿದ್ದಿದ್ದಾರೆ.
ಹ್ಮ್ ಕರೆಕ್ಟ್.
ಇಂತಹ ಸಹೋದರ ನಿಷ್ಠೆಯನ್ನ ರಾಜಕೀಯದಲ್ಲಿ ನಾನು ಎಲ್ಲೂ ಕಂಡಿಲ್ಲ. ಹೀಗಾಗಿ ಡಿ ಕೆ ಶಿವಕುಮಾರ್ ನಿನ್ನೆ ತಣ್ಣಗಾಗಿದ್ರು, ಇವತ್ತು ಡಿ ಕೆ ಸುರೇಶ್ ಗರಂ ಆಗಿದ್ದಾರೆ. ತಮ್ಮಲ್ಲಿರೋ ದಂಡನಾಯಕರನ್ನ ದಂಡನಾಯಕರನ್ನ ದೆಹಲಿ ಯಾತ್ರೆ ಕಳಿಸ್ಕೊಟ್ಟಿದ್ದಾರೆ. ಹೀಗಂತೂ ಅಂತಿಮ ಯುದ್ಧಕ್ಕೆ ಅಖಾಡ ರೆಡಿಯಾಗಿದೆ ಅಂತ ಕಾಣಿಸ್ತಾ ಇದೆ. ಬಲಾಬಲ ನಿರ್ಣಯಕ್ಕೆ ಕ್ಷಣಗಣನೆ ಕೂಡ ಶುರುವಾಗಿದೆ ಅಂತ ನನಗಂತೂ ಅನಿಸ್ತಾ ಇದೆ.
ಎಸ್, ಈಗ ಈ ಈ ಹೋಗಿರೋ ಶಾಸಕರಲ್ಲೂ ಕೂಡ ಸರ್ ನೀವು ನೋಡಿದ್ರೆ ಆನೇಕಲ್ನ ಶಿವಣ್ಣ ಅವರಿದ್ದಾರೆ, ನೆಲಮಂಗಲದ ಶಾಸಕ ಶ್ರೀನಿವಾಸ್, ಕುಣಿಗಲ್ನ ರಂಗನಾಥ್ ಅವರು, ಈ ಈ ಎಲ್ಲರೂ ಒಕ್ಕಲಿಗರ ಕಾರ್ಡ್ ಪ್ಲೇ ಮಾಡಕ್ ಹೋಗಿದಾರ ಅಂತ. ಈಗ ಹಳೆ ಮೈಸೂರು ಭಾಗದಿಂದ ಬರುವ ಎಲ್ಲ ಶಾಸಕರೇನಿದ್ದಾರೆ ಇವರೆಲ್ಲ ಹೋಗಿರೋರು ಹಳೆ ಮೈಸೂರು ಭಾಗದ ಪ್ರಾಂತ್ಯದ ಶಾಸಕರು. ಒಕ್ಕಲಿಗರ ಅತಿ ಹೆಚ್ಚು ಪ್ರಾಬಲ್ಯ ಇರೋದು ಹಳೆ ಮೈಸೂರು ಭಾಗದಲ್ಲಿ. ಹಾಗೂ ಈ ಎಲ್ಲ ಶಾಸಕರು ಹೋಗಿ ಹೈಕಮಾಂಡ್ ನ ಮುಂದೆ ನಮ್ಮ ನಾಯಕತ್ವ, ಈಗ ಎಂಟೊಂಬತ್ತು ಜನ ಹೋಗೋದ್ರಿಂದ ಹೈಕಮಾಂಡ್ ಏನು ಆತುರತೆಯಿಂದ ನಿರ್ಧಾರ ತಗೊಳುತ್ತೆ ಅನ್ನೋದೇನಲ್ಲ, ಆದ್ರೆ ಇದು ಈ ಒಕ್ಕಲಿಗರ ಕಾರ್ಡ್ ಪ್ಲೇ ಆಗುತ್ತಾ ಈಗ?
ನೋಡಿ, ಇವರು ಒಕ್ಕಲಿಗರ ಪ್ರದೇಶದಿಂದ ಬಂದಿರಬಹುದೇ ಹೊರತು ಎಲ್ಲರೂ ಒಕ್ಕಲಿಗರಲ್ಲ.
ಹಾ,
ನೆಲಮಂಗಲ ಮೀಸಲು ಕ್ಷೇತ್ರ, ಶ್ರೀನಿವಾಸು ಒಕ್ಕಲಿಗರಲ್ಲ.
ಓಕೆ. ಹ್ಮ್
ಇಕ್ಬಾಲ್ ಹುಸೇನು ರಾಮನಗರದ ಶಾಸಕ ಇಕ್ಬಾಲ್ ಹುಸೇನು ಒಕ್ಕಲಿಗರ ಬೆಲ್ಟಿಂದ ಬಂದಿರಬಹುದು, ಆದ್ರೆ ಅವರು ಕೂಡ ಒಕ್ಕಲಿಗರಲ್ಲ.
ಹ್ಮ್ ಹ್ಮ್
ಇನ್ನು ನೀವು ಹೇಳ್ದಂಗೆ ಶಿವಣ್ಣ ಕೂಡ ಒಕ್ಕಲಿಗರಲ್ಲ, ಆನೇಕಲ್ ಶಿವಣ್ಣ ಕೂಡ ಒಕ್ಕಲಿಗರಲ್ಲ, ಇನ್ನುಳಿದಂತೆ ಶಿವಗಂಗಾ ಕೂಡ ಒಕ್ಕಲಿಗರಲ್ಲ.
ಹ್ಮ್ ಹ್ಮ್
ಅದಕ್ಕೂ ಮೀರಿ ನೀವು ಈ ಕಣ್ಣಿಗೆ ಕಾಣಿಸುವಂತ ಒಂದು ಹತ್ತು ಜನ ನಿಮ್ಮ ಕಣ್ಣು ಕಾಣಿಸ್ತಾ ಇರಬಹುದು. ಕಣ್ಣು ಕಾಣಿಸ್ತಾ ಇರುವಂತ ಹತ್ತು ಜನರಲ್ಲಿ ನಾಲ್ಕು ಜನ Vokkaliga ಇತರರೇ ಇದ್ದಾರೆ, ಒಕ್ಕಲಿಗರೇ ಅಲ್ಲ.
ಹ್ಮ್ ನಾಯಕ ಹಾ
ಇನ್ನ ನೀವು ಇನ್ನೊಂದು ಹಂತಕ್ಕೆ ಬಂದು ನೋಡಿ, ಒಂದೊಮ್ಮೆ ನೀನಾ ನಾನು ಅಂತ ಸಂದರ್ಭ ಬಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ನಿಲುವೇನಾಗ್ಬೋದು?
ಹ್ಮ್
ಲಕ್ಷ್ಮೀ ಹೆಬ್ಬಾಳ್ಕರ್ನು ಕೂಡ ನೀವು ಇದು ಮಾಡ್ಲಿಕ್ಕೆ ಆಗೋದಿಲ್ಲ, ಕಡೆಗಣಿಸ್ಲಿಕ್ಕೆ ಆಗೋದಿಲ್ಲ.
ಹೌದು,
ಲಕ್ಷ್ಮೀ ಹೆಬ್ಬಾಳ್ಕರ್ ಇದೇನಾಗ್ಬೋದು?
ಹ್ಮ್
ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತೂ ಒಂದಷ್ಟು ಕಣ್ಣು ಕಾಣಿಸ್ಬೋದು. ಅದು ಇಲ್ಲದೆ ಇನ್ನೊಂದಷ್ಟು ಜನ ಡಿ ಕೆ ಶಿವಕುಮಾರ್ ಇಂದ ಎಲ್ಲಾ ರೀತಿಯ ಬೆಂಬಲವನ್ನ ಪಡೆದು ಇವತ್ತು ಶಾಸಕರಾಗಿರೋರು ಬಹಳಷ್ಟು ಜನ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಪಪ್ಪಿ, ಮದ್ದೂರಿನ ಉದಯಗೌಡ,
ಹ್ಮ್
ಇವರು ಯಾ ಎಲ್ಲರೂ ಇವರ ಎದುರುಗಡೆ ಇದ್ದಾರೆ. ಅಂತ ಸಂದರ್ಭ ಬಂದಾಗ ಬಹುಶಃ ಇನ್ನೂ ಒಂದು ಹತ್ತಕ್ಕಿಂತ ಹದಿನೈದು ಜನ ಬಹಿರಂಗವಾಗಿ ಕಾಣಿಸ್ಕೊಳ್ಳುವಂತ ಸಾಧ್ಯತೆಗಳಿದ್ದಾವೆ.
ಅಲ್ಲ, ಇವರೆಲ್ಲ ಈಗ ಸಚಿವ ಸ್ಥಾನದಲ್ಲಿ ಕ್ಯಾಬಿನೆಟ್ ಅಲ್ಲಿ ಇದ್ದಾರೆ ಕೆಲವು ಮುಖ್ಯವಾಗಿ ಪ್ರಬಲ ನಾಯಕರು ಅನ್ನೋದಕ್ಕೆ ಇವರೆಲ್ಲ ತೋರ್ಸ್ಕೊಳಕ್ ಆಗ್ತಿಲ್ಲ ಅಂತ ಅದ್ ರೀಸನ್ ಇರ್ಬೋದಾ?
ಹೌದು, ಖಂಡಿತವಾಗಿ. ಅಂದ್ರೆ ಇನ್ನು ಕಾಲ ಪಕ್ವವಾಗಿಲ್ಲ.
ಹಾ, ಕರೆಕ್ಟ್.
ಅಂತ ಕಾಲ ಪಕ್ವವಾದಾಗ ನೀವು ಇಬ್ಬರಲ್ಲಿ ಒಬ್ಬರನ್ನ ಆಯ್ಕೆ ಮಾಡ್ಕೋಬೇಕು ಅಂತ ಪರಿಸ್ಥಿತಿ ಬಂದಾಗ ಎಷ್ಟು ಜನ ನಿಲ್ತಾರೆ ಅನ್ನೋದಷ್ಟೇ ಮುಖ್ಯ.
ಹ್ಮ್ ಹ್ಮ್
ನನಗೆ ತಿಳಿದ ಹಾಗೆ ಇಪ್ಪತ್ತಕ್ಕಿಂತ ಕಡಿಮೆ ಶಾಸಕರಂತೂ ಡಿ ಕೆ ಶಿವಕುಮಾರ್ ಪಾಳೆಯದಲ್ಲಿ ಇಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಮತ್ತೆ ಒಕ್ಕಲಿಗ ಶಾಸಕರೆಲ್ಲರೂ ಸಾರಾಸಗಟಾಗಿ ಡಿ ಕೆ ಶಿವಕುಮಾರ್ ಅವ್ರನ್ನ ಬೆಂಬಲಿಸ್ತಾರೆ ಅನ್ನೋ ತರನೂ ಇಲ್ಲ.
ಬೆಂಬಲಿಸ್ತಾರೆ. ಕರೆಕ್ಟ್.
ಯಾಕಂದ್ರೆ ಈ ಒಕ್ಕಲಿಗರಲ್ಲಿ ಒಂದು ಸಜ್ಜನಿಕೆಯ ನಾಯಕ ಅನ್ಸ್ಕೊಂಡಿದ್ರು ಕೃಷ್ಣ ಬೈರೇಗೌಡ. ಕೃಷ್ಣ ಬೈರೇಗೌಡ ಖಂಡಿತವಾಗಿ ಡಿ ಕೆ ಶಿವಕುಮಾರ್ ಜೊತೆ ಇಲ್ಲ.
ಚಲುವರಾಯ ಸ್ವಾಮಿ ಮೇಲ್ನೋಟಕ್ಕೆ ಡಿ ಕೆ ಶಿವಕುಮಾರ್ ಪರ ಅನ್ಸಿದ್ರು ಕೂಡ ಆ ಸಂದರ್ಭ ಬಂದಾಗ ಯಾವ ರೀತಿ ಇದು ಮಾಡ್ತಾರೆ ಅಂತ ಹೇಳಲಿಕ್ಕಾಗಲ್ಲ.
ಹ್ಮ್
ಯಾಕಂದ್ರೆ ಚಲುವರಾಯ ಸ್ವಾಮಿಗೆ ಒಕ್ಕಲಿಗರ ವಿರೋಧನ ಕಟ್ಟಿಸ್ ಕಟ್ಕೊಳ್ಳಿಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಡಿ ಕೆ ಶಿವಕುಮಾರ್ಗೆ ಪರ ನಿಲ್ಲಬಹುದೇನೋ, ಆದರೆ ಅವರು ಕೂಡ ಸಂಪೂರ್ಣವಾಗಿ ಡಿ ಕೆ ಶಿವಕುಮಾರ್ ಪರನೇ ನಿಲ್ತಾರೆ ಅಂತ ಹೇಳಕ್ಕಾಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಬರೀ ಕೇವಲ ಒಕ್ಕಲಿಗ ಶಾಸಕರು ಮಾತ್ರ ಡಿ ಕೆ ಶಿವಕುಮಾರ್ ಹಿಂದೆ ನಿಲ್ತಾರೆ, ಬೇರೆಯವ್ರು ಇಲ್ಲ ಅಂತಲ್ಲ.
ಶಿವಕುಮಾರ್
ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಇದೆ.
ಹ್ಮ್ ಹ್ಮ್
ಒಕ್ಕಲಿಗ ಶಾಸಕರಲ್ಲೇ ಸುಮಾರು ಐವತ್ತಿಂದ ಅರವತ್ತು ಪರ್ಸೆಂಟ್ ಒಕ್ ಡಿ ಕೆ ಶಿವಕುಮಾರ್ ಅವರಿಗೆ ಅಂಥ ಸಂದರ್ಭ ಬಂದರೆ ಅವರ ಬೆಂಬಲಕ್ಕೆ ನಿಲ್ಲೋ ಸಾಧ್ಯತೆಗಳು ಕೂಡ ತೀರಾ ಕಡಿಮೆ ಇದಾವೆ ಅಂತಾನೆ ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ.
ಆ ಒಂದು ಕೌಂಟ್ ಅಂತೂ ಇರುತ್ತಲ್ಲ ಸರ್, ಈಗ ನೂರ ಮೂವತ್ತಾರು ನೂರ ಮೂವತ್ತೇಳು ಶಾಸಕರಲ್ಲಿ ಎಷ್ಟು ಜನ ನನ್ನ ಜೊತೆ ಇದ್ದಾರೆ, ಎಷ್ಟು ಜನ ಸಿದ್ದರಾಮಯ್ಯನವ್ರ ಜೊತೆ ಇದ್ದಾರೆ, ಆ ಒಂದು ಕೌಂಟ್ ಇರುತ್ತಲ್ಲ, ಅದೇ ಅದೇ ನಂಬರ್ ತಾನೇ ಇವ್ರು ಅಲ್ಲಿ ಹೈಕಮಾಂಡ್ ಮುಂದೆನೂ ಇಡಬೇಕು ಮತ್ತು ಮಾತಾಡಬೇಕು ಕೂಡ. Because ultimately ಶಾಸಕಾಂಗ ಪಕ್ಷದ ನಿಲುವೆ ಅಂತ ಬಂದ್ರೆ, ನಾವು ನಿನ್ನೆ ಮಾತಾಡ್ತಿದ್ದಾಗೆ ಎಲ್ಲವೂ ಶಾಸಕಾಂಗ ಪಕ್ಷದ ನಾಯಕರು ಸೆಲೆಕ್ಟ್ ಮಾಡೋದು ಅನ್ನೋದಾದ್ರೆ ಆ ಒಂದು ನಂಬರ್ ಬೇಕಲ್ಲ, ವಿಶ್ವಾಸಮತ ಅನ್ನೋದು ಬೇಕಲ್ಲ ಅಲ್ಲಿ.
ನಿಮಗೆ ನೀವು ಒಂದನ್ನು ಅಬ್ಸರ್ವ್ ಮಾಡಿ ನೋಡಿ, ಈ ರೀತಿ ನಿರ್ಣಯಗಳನ್ನು ನಾವು ತೆಗೆದುಕೊಳ್ಳೋಕ್ಕೆ ಇದು ಇನ್ನೂ ಕಾಲ ಆ ಮಟ್ಟಕ್ಕೆ ಬಂದಿಲ್ಲ.
ಹ್ಮ್
ನಿಮಗೆ ಉದಾಹರಣೆಗೆ ಯಾವುದೋ ಒಂದು ವಿಧಾನಸಭಾ ಕ್ಷೇತ್ರ ತಗೊಳ್ಳಿ, ಅವತ್ತಿನ ಬೆಳಗ್ಗೆಯವರೆಗೆ ಒಂದು ಅಭ್ಯರ್ಥಿಯ ಪರ ಇಡೀ ಕ್ಷೇತ್ರದ ಜನರ ಒಲವಿರುತ್ತೆ, ಮಧ್ಯಾಹ್ನ ಓಟಾಗೋವರೆಗೂ ಅವ್ರ ಪರವಾಗಿ ಇರುತ್ತೆ.
ಹ್ಮ್ ಹ್ಮ್
ಆದರೆ ಮಧ್ಯಾಹ್ನದ ನಂತರ ಜನರ ಮನಸ್ಥಿತಿ ಅಥವಾ ಜನರ ಬೆಂಬಲ ಬದಲಾಗಿರುವಂಥ ಉದಾಹರಣೆಗಳು ಸಾಕಷ್ಟಿದಾವೆ.
ಹೌದು.
ಅಂಥದ್ದೇ ಇಲ್ಲೂ ಕೂಡ ಆಗ್ಬಹುದು. ಎರಡನೆಯದಾಗಿ ಡಿ ಕೆ ಶಿವಕುಮಾರು ಚುನಾವಣಾ ರಾಜಕೀಯದಲ್ಲಿ ರಾಜಕೀಯದಲ್ಲಿ ಸಿದ್ದರಾಮಯ್ಯನಿಗಿಂತ ಚಾಣಾಕ್ಷ ಅನ್ನೋದ್ರಲ್ಲಿ ಎರಡು ಮಾತು ಇಲ್ಲವೇ ಇಲ್ಲ.
ಹ್ಮ್
ಯಾವುದೇ ಹಂತಕ್ಕೆ ಯಾವುದೇ ಸ್ಥಿತಿಗೆ ಬೇಕಂದ್ರೂ ಡಿ ಕೆ ಶಿವಕುಮಾರ್ ಹೇಳಿದ್ ಬಿಡ್ತಾರೆ.
ಹ್ಮ್
ಉದಾಹರಣೆಗೆ ನಾನು ಹೇಳಬಾರ್ದು ಇಲ್ಲಿ, ಸಾಮ ಸಾಮಾನ್ಯ ಜನರಿಗೆಲ್ಲ ಗೊತ್ತಿದೆ, ಒಬ್ಬ ಎಮ್ ಎಲ್ ಎ ಶಾಸಕನಾಗ್ಲಿಕ್ಕೆ ಬರಲಿಕ್ಕೆ ಹೆಚ್ಚು ಕಡಿಮೆ ಮೂವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿರ್ತಾನೆ.
ಹ್ಮ್
ಈ ಎರಡೂವರೆ ವರ್ಷ ಆಯ್ತು ಇವತ್ತಿಗೆ. ಎರಡೂವರೆ ವರ್ಷದಲ್ಲಿ ಒಬ್ಬ ಶಾಸಕನಿಗೆ ವರ್ಗಾವಣೆಗಳಿಂದ, ಲೈಸೆನ್ಸ್ಗಳಿಂದ, ಗುತ್ತಿಗೆದಾರರಿಂದ ಬಂದಿರೋ ಅಷ್ಟೋ ಇಷ್ಟೋ ಕಮಿಷನ್ ಬಿಟ್ಟರೆ ಬೇರೆ ಇನ್ಯಾವುದೂ ಇಲ್ಲ.
ಹ್ಮ್
ಒಂದು ಕ್ಷೇತ್ರದಲ್ಲಿ ಗೆಲ್ಲಿಕ್ಕೆ ಐವತ್ತು ಅರವತ್ತು ಕೋಟಿ ಖರ್ಚು ಮಾಡಿರೋ ಎಷ್ಟೋ ಶಾಸಕರಿದ್ದಾರೆ.
ಹ್ಮ್
ಈ ಗ್ಯಾರಂಟಿಗಳ ಕಾರಣಕ್ಕೆ ಅವರಿಗೆ ಹಿಂದಿನ ಸರ್ಕಾರಗಳಲ್ಲಿ ಎಷ್ಟು ಬರಬೇಕಾಗಿತ್ತೋ ಅಷ್ಟು ಬರ್ತಾ ಇಲ್ಲ.
ಫಂಡ್ ಇಲ್ಲ, ಆ ಫಂಡೇ ರಿಲೀಸ್ ಆಗ್ತಿಲ್ಲ ಸರ್ಕಾರದಿಂದ.
ಫಂಡ ರಿಲೀಸ್ ಆಗ್ತಾ ಇಲ್ಲ. ಫಂಡ ರಿಲೀಸ್ ಆಗ್ತಾ ಇಲ್ಲ ಅಂದ್ರೆ ಅವ್ರಿಗೆ ಹೆಂಗ್ ಸಿಕ್ಕುತ್ತೆ?
ಎಸ್
ಇನ್ನು ವರ್ಗಾವಣೆಗಳಲ್ಲಿ ಎಷ್ಟಿರುತ್ತೆ?
ಹ್ಮ್
ಇವಾಗ ಶಾಸಕರನ್ನ ನಾವು ಸಾರಾ ಸಟ್ಟಾಗಿ ಬ್ಲೇಮ್ ಮಾಡೋಕ್ಕೂ ಆಗೋದಿಲ್ಲ.
ಹ್ಮ್
ಒಬ್ಬ ಶಾಸಕ ಒಂದು ದಿನ ಬೆಳಗ್ಗೆ ಹೊರಗಡೆ ಬರಬೇಕು ಅಂತ ಒಂದು ಲಕ್ಷ ರೂಪಾಯಿ ಇಟ್ಕೊಂಡ್ ಬಂದ್ರೆ ಸಂಜೆ ಅಷ್ಟೊತ್ತಿಗೆ ಒಂದು ಲಕ್ಷ ರೂಪಾಯಿ ಖಾಲಿ ಆಗಿರುತ್ತೆ.
ಹೌದು.
ಎರಡು ಲಕ್ಷ ರೂಪಾಯಿ ಬರ್ಬೋದು ಅಥವಾ ಐವತ್ತು ಸಾವಿರ ರೂಪಾಯಿ ಬರ್ಬೋದು ಅವರಿಗೆ.
ಹ್ಮ್
ಆದರೆ ಒಂದು ಲಕ್ಷ ರೂಪಾಯಿ ಬೆಳಗ್ಗೆ ಒಂದು ಜೋಬಲ್ಲಿ ಇಟ್ಕೊಂಡ್ಬಂದ್ರೆ ಸಂಜೆ ಅಷ್ಟೊತ್ತಿಗೆ ಖಾಲಿ ಆಗ್ಬಿಟ್ಟಿರುತ್ತೆ.
ಹ್ಮ್ ಹ್ಮ್
ಅದ್ರಲ್ಲೂ ಒಂದು ಸ್ವಲ್ಪ ಧಾರಾಳಿ ಅಂತ ಗೊತ್ತಾಯ್ತಂದ್ರೆ ಮುಗದೇ ಹೋಯ್ತು ಕತೆ.
ಹ್ಮ್
ಇಂಥ ಪರಿಸ್ಥಿತಿನಲ್ಲಿ ಆ ಲೆಕ್ಕಾಚಾರಗಳು ಕೂಡ ಯಾಕೆ ನಡೀಬಾರ್ದು?
ಹ್ಮ್
ಎಮ್ ಎಲ್ ಎಗಳನ್ನ ಮನವೊಲಿಸುವಂಥದ್ದು, ನಾನು ಏನೋ ನೋಡ್ಕೊಳ್ತೀನಿ ಅನ್ನುವಂಥದ್ದು, ಮುಂದಿನ ಚುನಾವಣೆ ನಾನು ಫಂಡಿಂಗ್ ಮಾಡ್ತೀನಿ ಅಂತದ್ದು, ಇಂಥವೆಲ್ಲವೂ
ಹ್ಮ್ ಒಟ್ನಲ್ಲಿ ಮತ್ತೊಂದ್ಸಲಿ ರೆಸಾರ್ಟ್ ರಾಜಕಾರಣ ನೋಡ್ಲಿಕ್ಕೆ ಸಿಗ್ತದೆ ಅಂತ
ಆಮಿಷ ಖಂಡಿತ ಸಿಕ್ಕುತ್ತೆ, ಖಂಡಿತ ಸಿಕ್ಕುತ್ತೆ. ಈಗಾಗಲೇ ಅಂತ ಮಾತುಕತೆಗಳು ನಡೆದಿದ್ದೇವೆ ಅಂತ ಕೆಲವು ಆಪ್ತ ಮೂಲಗಳು ಹೇಳ್ತವೆ.
ನಡೆದಿದೆ. ಹಾ ಹ್ಮ್
ಇದು ನಾನು ಸರಿ ತಪ್ಪು ಅಂತ ಹೇಳ್ತಾ ಇಲ್ಲ. ಎಲ್ಲಿವರೆಗೂ ಮತದಾರ ಭ್ರಷ್ಟನಾಗಿರ್ತಾನೋ ಅಲ್ಲಿವರೆಗೆ ಭ್ರಷ್ಟ ರಾಜಕಾರಣಿಗಳು ಕೂಡ ಇರ್ತಾರೆ.
ಹ್ಮ್
ಯಾವತ್ತು ಐದು ಸಾವಿರ ರೂಪಾಯಿ ಆಸೆಗೆ ಒಂದು ಓಟ್ ಹಾಕ್ತಾನೋ, ಯಾವತ್ತು ತನ್ನ ಜಾತಿಯವನನ್ನೋ ಕಾರಣಕ್ಕೆ ಅಯೋಗ್ಯನ ಆಯ್ಕೆ ಮಾಡ್ಕೊಳ್ತಾನೋ ಅಂತ ಮತದಾರ ಇರೋವರೆಗೆ ಇಂಥ ಶಾಸಕರು ಇದ್ದೇ ಇರ್ತಾರೆ. ಹಾಗಾಗಿ ನಾನು ಶಾಸಕರನ್ನ ಸಂಪೂರ್ಣವಾಗಿ ಬ್ಲೇಮ್ ಮಾಡೋದಿಲ್ಲ. ಆದರೆ ಅಂತಿಮ ಕ್ಷಣ ಬಂದಾಗ, ನೀನಾ ನಾನಾ ಅಂತ ಬಂದಾಗ, ಅಸ್ತಿತ್ವದ ಪ್ರಶ್ನೆ ಬಂದಾಗ ಹಣ ಕೂಡ ಪ್ರಾಮುಖ್ಯ ಪಡ್ಕೊಳ್ಳುತ್ತೆ.
ಹ್ಮ್ ಹ್ಮ್
ಆ ವಿಷಯಕ್ಕೆ ಹೋಯ್ತು ಅಂದ್ರೆ ಪ್ರಬಲ ಸ್ಪರ್ಧಿ ಡಿ ಕೆ ಶಿವಕುಮಾರ್ ಅವರೇ.
ಹಣಬಲದ ವಿಷಯಕ್ಕೆ ಹೋದ್ರೆ ಕರೆಕ್ಟ್. ಅಂಡ್ ಈ ರೆಸಾರ್ಟ್ ರಾಜಕಾರಣ, ಕುದುರೆ ವ್ಯಾಪಾರ ಅಂತ ಬಂದ್ರೆ ಒಳ್ಳೆ ಉದ್ಯಮಿ ಕೂಡ, ವ್ಯಾಪಾರ ಮಾಡೋದು ಗೊತ್ತಿದೆ ಅವರಿಗೆ.
ಇಲ್ಲ ಇಲ್ಲ, ನೀವು ನಿಮ್ಮ ಮಾತನ್ನ ನಾನು ಭಾಗಶಃ ಒಪ್ತೀನಿ, ಸಂಪೂರ್ಣವಾಗಿ ಒಪ್ಪೋದಿಲ್ಲ.
ಓಕೆ,
ಯಾಕಂದ್ರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಒಂದು ಸಾವಿರದ ಆರುನೂರ ಐವತ್ತು ಕೋಟಿ, ಸುಮಾರು ಒಂದು ಸಾವಿರದ ಆರುನೂರ ಐವತ್ತು ಕೋಟಿ ರೂಪಾಯಿ ಡಿಕ್ಲೇರ್ ಮಾಡ್ಕೊಂಡಂತ ಒಬ್ಬ ಅಭ್ಯರ್ಥಿ ವಿಧಾನಸಭಾ ಎಲೆಕ್ಷನ್ ಗೆಲ್ಲಿಲ್ಲ.
ಹಾ
K G F Babu ಗೆಲ್ಲಿಲ್ಲ.
correct, Babu, S. ಹ್ಮ್ ಹೌದು.
ಆಯ್ತಲ್ಲ, ಹಣವೇ ಎಲ್ಲವೂ ಆಗೋಗಿತ್ತು ಅಂದ್ರೆ ಹಣವೂ ಎಲ್ಲವೂ ಆಗ್ಬಿಟ್ರೆ ಗೆಲ್ಬೇಕಾಗಿತ್ತು ಆತ.
ಹ್ಮ್ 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 ಹ್ಮ್
ಮಸೀದಿಗಳಿಗೆ ಐವತ್ತು ಸಾವಿರ, ಅರವತ್ತು ಸಾವಿರ, ಲಕ್ಷ, ಎರಡು ಲಕ್ಷ ಬ್ಲ್ಯಾಂಕ್ ಚೆಕ್ಗಳು ಕೊಟ್ಟ, ಮನೆ ಕಟ್ಸ್ಕೊಟ್ಟ.
ಹ್ಮ್ ಹ್ಮ್
ಹಣ ಇದ್ರಷ್ಟೇ ಮುಖ್ಯ ಅಲ್ಲ, ಹಣದ ಜೊತೆಗೆ ಆ ರಾಜಕೀಯ ಚಾಣಾಕ್ಷತೆ ಕೂಡ ಇರಬೇಕು, ಯಾರಿಗೆ ಎಷ್ಟನ್ನು ಕೊಡಬೇಕು ಮತ್ತೆ ಯಾವ ರೀತಿ ತಲುಪಿಸ್ಬೇಕು ಅನ್ನೋದು ಕೂಡ ಗೊತ್ತಿರಬೇಕು. ಅದು ಗೊತ್ತಿದ್ರೆ ಮಾತ್ರ ಹಣದ ಉಪಯೋಗ ಆಗುತ್ತೆ.
ಹ್ಮ್ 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 ಹ್ಮ್
ಹಣವಿದ್ದವರೆಲ್ಲ ನಾನು ಹಣ ಖರ್ಚು ಮಾಡಿ ಬಿಡ್ತೀನಿ, ನಾನು ಒಂದು ರಾಜ್ಯದ ಒಂದು ದೇಶ ಚುಕ್ಕಾಣಿ ಹಿಡಿಬೇಕು ಅಂದ್ರೆ ಟಾಟಾ ಬಿರ್ಲಾಗಳು, ಆಜಿ ಮಸ್ತ ಆಜಿ ಮಸ್ತಾನ್ ಅಂತವರು, ಅದಾನಿ ಅಂಬಾನಿಗಳು ಯಾವತ್ತು ಪ್ರೈಮ್ ಮಿನಿಸ್ಟರ್ ಆಗ್ಬಿಡ್ಬೋದಾಗಿತ್ತು.
ಹ್ಮ್ ಅಂಬಾನಿ ಅಂಬಾನಿ ಅದಾನಿಗಳು. Correct correct.
ಹಣದ ಜೊತೆಗೆ ಆ ರಾಜಕೀಯ ಚಾಣಾಕ್ಷತೆ ಕೂಡ ಇರಬೇಕು, ಸಂಪರ್ಕಗಳಿರ್ಬೇಕು, ಆ ಮನುಷ್ಯನ ಸ್ಟ್ರೆಂತು ವೀಕ್ನೆಸ್ ಎರಡೂ ಗೊತ್ತಿರಬೇಕು.
ಹ್ಮ್
ಅವೆಲ್ಲವೂ ಗೊತ್ತಿದ್ದಂಥ ವ್ಯಕ್ತಿ ಮಾತ್ರ ಈ ಸ್ಪರ್ಧೆಯಲ್ಲಿ ಗೆಲ್ಲಬಲ್ಲ ಅಂತ ಒಂದು ಚಾಣಾಕ್ಷತೆ ಡಿ ಕೆ ಶಿವಕುಮಾರ್ ಅವ್ರ ಹತ್ರ ಇದೆ ಅಂತ ರಾಜ್ಯದ ಎಲ್ಲ ಜನಕ್ಕೂ ಗೊತ್ತು, ನನಗಂತೂ ಖಚಿತವಾಗಿ ಗೊತ್ತು.
ಓಕೆ ಸರ್, ಈಗ ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಸುರೇಶ್ ಈ ಹೈಕಮಾಂಡ್ ನ ಭೇಟಿ ಮಾಡಿ ಬಂದಾಗಿನಿಂದ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಭೇಟಿಯಾದ್ರು, ಕೆ ಸಿ ವೇಣುಗೋಪಾಲ್ ಅವರನ್ನು ಭೇಟಿಯಾದ್ರು, ಸುರ್ಜೇವಾಲಾ, ಈ ಎಲ್ಲ ಭೇಟಿಗಳ ನಂತರದಿಂದ ಎಲ್ಲವನ್ನ ಒಂದು ಮಟ್ಟಿಗೆ ಆಫ್ the camera ಎಲ್ಲವನ್ನ ತೀರಾ ಪ್ರೈವೇಟ್ ಆಗಿ ಇಟ್ಕೊಳ್ಳೋ ಪ್ರಯತ್ನ ಇವರಿಬ್ರು ಮಾಡ್ತಿದ್ದಾರೆ ಅಣ್ಣ ತಮ್ಮಿದ್ರು. ಆದ್ರೆ ಸಿದ್ದರಾಮಯ್ಯನವರು ಏನ್ ಭೇಟಿಯಾಗಿ ಬಂದ್ರಲ್ಲ, ರಾಹುಲ್ ಗಾಂಧಿ ಅವ್ರನ್ನ ಹತ್ತು ಹದಿನೈದು ನಿಮಿಷ ಭೇಟಿಯಾಗಿ ಆಮೇಲೆ ಮಲ್ಲಿಕಾರ್ಜುನ್ ಖರ್ಗೆ ಜೊತೆ ಒಂದು ಸುತ್ತಿನ ಮಾತು, ಅದಾದ್ಮೇಲಿಂದ ಬಹಿರಂಗವಾಗಿ ಸಿದ್ದರಾಮಯ್ಯನವರು ಪದೇ ಪದೇ ಹೇಳ್ತಿದ್ದಾರೆ, ನಾನು ಹದಿನೇಳನೇ ಬಜೆಟ್ ನಾನೇ ಮಂಡಿಸ್ತೀನಿ, ಈ ಬಾರಿಯ ಬಜೆಟ್ ಮಂಡನೆ ನನ್ನಿಂದನೇ ಆಗುತ್ತೆ. ಇವತ್ತು ಕೂಡ ತಮ್ಮ ಸ್ವಂತ ಜಿಲ್ಲೆ, ಇವತ್ತು ಎರಡೂವರೆ ವರ್ಷ ನವೆಂಬರ್ ಇಪ್ಪತ್ತಕ್ಕೆ ಸರ್ಕಾರ, Congress ಸರ್ಕಾರದ ಆಡಳಿತ ಎರಡೂವರೆ ವರ್ಷ ಪೂರ್ಣಗೊಂಡಿದೆ. ಹೀಗಾಗಿ ಅವರು ತವರು ಜಿಲ್ಲೆಗೆ ಮೈಸೂರು ಮತ್ತು ಚಾಮರಾಜನಗರಕ್ಕೆ ಪ್ರವಾಸ ಬೆಳೆಸಿದ್ರು ಇವತ್ತು. ಇವತ್ತು ಕೂಡ ಚಾಮರಾಜನಗರದಲ್ಲಿ ಸಿಎಂ ಹೇಳ್ತಾರೆ, ನಾನೇ ಭವಿಷ್ಯದಲ್ಲೂ ವರ್ತಮಾನದಲ್ಲಿ ಯಾವುದು ಹಾಳಾಗಿಲ್ಲ, ಭವಿಷ್ಯದಲ್ಲೂ ನಾನೇ ಮುಖ್ಯಮಂತ್ರಿ, ಯಾವುದು ಹಾಳಾಗುದಿಲ್ಲ ಅನ್ನೋ ರೀತಿಯಲ್ಲಿ ಜನರ ಅಪೇಕ್ಷೆ ಇರುವವರೆಗೂ ನಾನೇ ಬಜೆಟ್ ಮಂಡಿಸ್ತೀನಿ ಅಂತ. ಅಂದ್ರೆ ಎಲ್ಲವನ್ನ ಪಬ್ಲಿಕ್ ನರೇಟಿವ್ ಆಗಿ ಪಬ್ಲಿಕ್ ಗೆ ಸಾರ್ವಜನಿಕ ಮಾಡ್ತಿರೋ ಸಿದ್ದರಾಮಯ್ಯನವರು ಒಂದ್ ಕಡೆ ಆದ್ರೆ, ಎಲ್ಲವೂ ಪ್ರೈವೇಟ್ ಆಗಿರ್ಲಿ ನಮ್ ಡಿಸ್ಕಷನ್ ಅನ್ನೋ ರೀತಿ. ಅಂದ್ರೆ ಸಿದ್ದರಾಮಯ್ಯನವರು ಏನಾದ್ರೂ ಒಂದು ಸ್ಟ್ರಾಂಗ್ ಮೆಸೇಜ್ ಕೊಟ್ಟು ಬಂದಿದಾರ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಅಥವಾ ರಾಹುಲ್ ಗಾಂಧಿ ಅವರಿಗೆ ಮುಟ್ಟೋ ರೀತಿಯಲ್ಲಿ?
ಬಿಹಾರ ಚುನಾವಣೆಯ ಫಲಿತಾಂಶ ಬಂದ ನಂತರ ಸಿದ್ದರಾಮಯ್ಯನವರ ಆತ್ಮವಿಶ್ವಾಸ ಮೊದಲಿಗಿಂತ ಹೆಚ್ಚಾಗಿದೆ.
ಪುಟಿದೆದ್ದಿದೆ.
ಹಾಗಾಗಿ ಅವರಿಗೆ ಒಂದಂತೂ ಖಚಿತವಾಗಿದೆ ಗೊತ್ತು, ನನ್ನನ್ನು ಎದುರಾಕೊಂಡು ಡಿ ಕೆ ಶಿವಕುಮಾರ್ನ ಮುಖ್ಯಮಂತ್ರಿ ಮಾಡಲಿಕ್ಕೆ ಹೈಕಮಾಂಡ್ ಕೈನಲ್ಲಿ ಸಾಧ್ಯ ಇಲ್ಲ ಅನ್ನೋದು ಅವರು ಖಚಿತವಾಗಿದೆ, ರಾಜ್ಯ ಜನತೆಗೂ ಖಚಿತವಾಗಿದೆ.
ಹ್ಮ್
ಇತ್ತ ಕಡೆ ಡಿ ಕೆ ಶಿವಕುಮಾರ್ಗೂ ಅಷ್ಟೇ, ತಾನು ಮುಖ್ಯಮಂತ್ರಿ ಆಗಬೇಕು, ಶತಾಯಗತಾಯ ಮುಖ್ಯಮಂತ್ರಿ ಆಗಬೇಕು, ಆದರೆ ಯಾವುದೇ ಕಾರಣಕ್ಕೂ ಬಹಿರಂಗವಾದಂಥ ವಿರೋಧವನ್ನ ಸಿದ್ದರಾಮಯ್ಯನವರ ಕಟ್ಕೋಬಾರ್ದು.
ಹ್ಮ್ ಹ್ಮ್ ಜೊತೆ ಕಟ್ಕೊಳ್ಬಾರ್ದು.
ನನಗೆ ಸಿದ್ದರಾಮಯ್ಯನ ವಿರುದ್ಧ ವಿರುದ್ಧ ದ್ವೇಷ ಇದೆ ಅಥವಾ ಪೈಪೋಟಿ ಇದೆ ಅನ್ನೋದು ರಾಜ್ಯ ಜನತೆಗೆ ಕೂಡ ಗೊತ್ತಾಗಬಾರ್ದು. ತಾನು ಮುಖ್ಯಮಂತ್ರಿ ಆಗೋದ್ರ ಜೊತೆಗೆ ಸಿದ್ದರಾಮಯ್ಯನವರನ್ನ ಒಳ್ಳೆ ರೀತಿಯಿಂದಲೇ ಬೀಳ್ಕೊಡುವಂತ ಸಂದರ್ಭ ಬರಬೇಕು ಅಂತ ಡಿ ಕೆ ಶಿವಕುಮಾರ್ ಬಯಸ್ತಾ ಇದ್ದಾರೆ.
ಹ್ಮ್ ಬೀಳ್ಕೊಡೋ
ಆದ್ರೆ ಅದು ಹೈಕಮಾಂಡ್ನಿಂದ ಆಗಬೇಕು.
ಅದು ಹೈಕಮಾಂಡ್ ಇಂದ ಆಗ್ಬೇಕು. ಹ್ಮ್
ಎರಡನೆಯದಾಗಿ ಏನಿದೆ ಅಂದ್ರೆ, ಇವಾಗ ಫೈಟ್ ಮಾಡಿದ್ರೆ ಇನ್ಯಾವತ್ತು ಫೈಟ್ ಮಾಡ್ತಾರೆ? ಇವತ್ತೇ ಮುಗಿದೋಯ್ತು, ಇವತ್ತಿಗೆ ಅಂತಿಮ ಅವಧಿ.
ಹ್ಮ್ ಹ್ಮ್
ಯಾರು ಸ್ವಲ್ಪ ಹಿಲ್ಡಾದ್ರೂ ಕೂಡ ಅವ್ರ ಮೇಲ್ಗೈ ತಗೊಳ್ಳೋ ಸಾಧ್ಯತೆಗಳಿದ್ದಾವೆ.
ಹ್ಮ್
ಸಿದ್ದರಾಮಯ್ಯನವರು ಒಂದು ಒಂದು ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಮೇಲ್ಗೈ ಸಾಧಿಸಿದ್ದಾರೆ. ಅದೇ ಫಾರ್ಮ್ ಅನ್ನ ಅವರು ಮೇಂಟೈನ್ ಮಾಡ್ತಾರೆ. ಡಿ ಕೆ ಶಿವಕುಮಾರ್ ಅವರಿಗೆ ಗೊತ್ತಾಗಿದೆ, ನಾನು ಇನ್ನು ಮೆದುವಾಗಿದ್ರೆ ಆಗೋದಿಲ್ಲ.
ಅಲ್ಲ, ಇವತ್ತೇ ಕೊನೆ ಅಂತ ಯಾಕೆ ಹೇಳಿದ್ರಿ ನೀವು?
ಇವತ್ತಿಗೆ ಎರಡೂವರೆ ವರ್ಷ ಮುಗೀತಲ್ಲ, ಡೆಡ್ಲೈನ್ ಇವತ್ತು ಮುಗಿದೋಯ್ತಲ್ಲ,
ಅಚ್ಚಾ, ಆ ಸೋನಿಯಾ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಹೇಳಿದ್ರು ಅನ್ನೋ ಡೆಡ್ ಲೈನ್ ಇವತ್ತಿಗೆ ಮುಗೀತು.
ಇಪ್ಪತ್ತನೇ ತಾರೀಕು ಅಲ್ವಾ, ಇವತ್ತಿಗೆ ಡೆಡ್ಲೈನ್ ಮುಗಿದೋಯ್ತು, ಮುಗ್ ಮುಗೀತು.
ಹ್ಮ್ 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 ಮುಗೀತು, ಎರಡೂವರೆ ವರ್ಷದ ಡೆಡ್ ಲೈನ್ ಮುಗೀತು. ಹೌದು. ಹ್ಮ್
ಇವತ್ತು ಮಾತುಗೂ ಕೂಡ ತಪ್ಪಿಸ್ಕೊಳ್ಳೋಂಗಿಲ್ಲ, ಯಾರು ಹೈಕಮಾಂಡ್ ಕೂಡ ಕೇಳೋಂಗಿಲ್ಲ.
ಹ್ಮ್ ಹ್ಮ್ ಹೈಕಮಾಂಡ್ ತಪ್ಪಿಸ್ಕೊಳಂಗಿಲ್ಲ.
ಯಾಕಂದ್ರೆ ಇವತ್ತು ಇವತ್ತಿಗೆ ಅಧಿಕಾರ ಹಸ್ತಾಂತರ ಆಗಬೇಕಾಗಿತ್ತು, ಅದು ಒಪ್ಪಂದ ಆಗಿದ್ದೇ ನಿಜವಾಗಿದ್ದಲ್ಲಿ ಇವತ್ತಿಗೆ ಆಗ್ಬೇಕಾಗಿತ್ತು.
ಎಸ್, ಹೌದು ಹೌದು. ಹ್ಮ್ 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 ಹ್ಮ್
ಇವಾಗ ಇದ್ದ ಮಾಡದೆ ಮತ್ತೆ ಯಾವಾಗ ಮಾಡ್ತಾರೆ?
ಹ್ಮ್ ಹ್ಮ್
ಈಗ ತನ್ನ ರೈಟ್ಸ್ ಅನ್ನ ಕ್ಲೈಮ್ ಮಾಡದೆ ಮತ್ತೆ ಯಾವಾಗ ಮಾಡ್ತಾರೆ?
ಹ್ಮ್ ಅಲ್ಲ, ಈಗ ಡಿಸೆಂಬರ್ ಎಂಟಕ್ಕೆ ಚಳಿಗಾಲದ ಅಧಿವೇಶನ ಇದೆಯಲ್ಲ ಸರ್, ಇಷ್ಟು ತರಾತುರಿಯಲ್ಲಿ ಇವತ್ತು ನಾವು ಇಪ್ಪತ್ತರಲ್ಲಿ ಇದ್ದೇವೆ, ಇನ್ನೊಂದು ಹದಿನೆಂಟು ದಿನ ಉಳಿದಿದೆ. ಇಷ್ಟು ತರಾತುರಿಯಲ್ಲಿ ಇದೆಲ್ಲ ಆಗಲ್ಲ ಅನ್ನೋದು ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ಇರಲ್ವಾ ಅಂತ?
ಸರಿ, ಯಾವುದು ಅಸಾಧ್ಯ ಸರ್? ಯಾವುದು ಅಸಾಧ್ಯ? ಒಂದೇ ಅವಧಿನಲ್ಲಿ ಮೂರು ಜನ ಮುಖ್ಯಮಂತ್ರಿಗಳನ್ನ ಬದಲಾಯಿಸಿದಂತ ಇತಿಹಾಸ Congress ಗಿಲ್ವಾ?
Congress ಗೂ ಇದೆ, ಬಿಜೆಪಿಗೂ ಇದೆ.
ಆ ಏರ್ಪೋರ್ಟ್ಗೆ ಬೆಳಗ್ಗೆ ಬಂದು ಮಧ್ಯಾಹ್ನ ಬಂದು ಬೆಳಗ್ಗೆ ಬಂದು ಮಧ್ಯಾಹ್ನ ಹೋಗುವಷ್ಟರಲ್ಲಿ ವೀರೇಂದ್ರ ಪಾಟೀಲ್ನ ಬದಲಾಯಿಸ್ಬಿಟ್ಟು ಹೋಗಿದ್ದಂತ ರಾಜೀವ್ ಗಾಂಧಿ ಉದಾಹರಣೆ ನಮ್ಮ ಕಣ್ಣೆದುರುಗಡೆ ಇಲ್ವಾ?
ಹ್ಮ್ ಎಸ್ ಎಸ್
ಅದ್ರಲ್ಲಿ ಇದ್ಯಾವ ಮಹಾ ವೀರೇಂದ್ರ ಪಾಟೀಲ್ ಏನ್ ತಪ್ಪು ಮಾಡಿದ್ರು ಅವತ್ತು? ಏರ್ಪೋರ್ಟ್ ಬಂದ್ರು, ಮಧ್ಯಾಹ್ನ ಚೆನ್ನಾಗಿ ಮಾತಾಡಿದ್ರು, ಹೋಗುವಾಗ ಏರ್ಪೋರ್ಟ್ ಬಂದಾಗ ಮಾತಾಡಿ, ಏರ್ಪೋರ್ಟ್ ಹೋಗೋ ಟೈಮಲ್ಲಿ ವೀರೇಂದ್ರ ಪಾಟೀಲ್ರನ್ನ ಬದಲಾಯಿಸ್ಬಿಟ್ಟು ಹೋದ್ರು ರಾಜೀವ್ ಗಾಂಧಿ.
ಹ್ಮ್ ಹ್ಮ್
ಕೇವಲ ಒಂದು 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 ಗಂಟೆನಲ್ಲಿ ಆಗಿದೆ ಅಂತಂದ್ರೆ ನೀವು ಇನ್ನು ಹದಿನೆಂಟು ದಿವಸ ಹದಿನೆಂಟು ದಿವಸ ಹದಿನೆಂಟು ದಿವಸ ಇಂಟು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಂಟು
ಅಲ್ಲ ಇವತ್ತಿನ ಅಲ್ಲ ಇವತ್ತಿನ Congress ನ ಪರಿಸ್ಥಿತಿ ಸರ್, ಈಗ ಸಿದ್ದರಾಮಯ್ಯನವ್ರನ್ನ ಒಳಗ್ ತಗೋಬೇಕು, ಹೈಕಮಾಂಡ್ಗೂ ಒಳಗ್ ತಗೋಬೇಕು ಅನ್ನೋದಿದೆ, ಎಲ್ಲ ವಿಶ್ವಾಸ ತಗೋಬೇಕು, ಡಿ ಕೆ ಶಿವಕುಮಾರ್ ಮತ್ತು ಸುರೇಶ್ಗೂ ಇದೆ. ಈ ಎಲ್ಲವನ್ನ ಮಾಡ್ಕೊಂಡು ಹದಿನೆಂಟೇ ದಿನದಲ್ಲಿ ಆಗುತ್ತಾ? Because ಅಧಿವೇಶನ ಸ್ಟಾರ್ಟ್ ಆಗ್ಬಿಟ್ರೆ ಮುಗೀತು.
ಸರ್, ಸಂವಿಧಾನಾತ್ಮಕವಾಗಿ ಕಾನೂನುಬದ್ಧವಾಗಿ ಯಾವುದೇ ಅಡೆತಡೆಗಳು ಇಲ್ಲ.
ಇಲ್ಲ, ಹೌದು, ಅದು ಒಂದೇ ದಿನದಲ್ಲಿ ಆಗ್ಬೋದು.
ಅಧಿವೇಶನ ಶುರುವಾಗೋಕ್ಕೆ ಇಷ್ಟು ದಿವಸ ಮೊದಲು ಯಾವುದೇ ಮುಖ್ಯಮಂತ್ರಿನ ಬದಲಾಯಿಸಬಾರ್ದು ಅಂತ ಎಲ್ಲೂ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಅದಿಲ್ಲ, ಇದೆ ಅಲ್ಲ, ಅದು ಅದು ಯಾವ್ದು ಇಲ್ಲ, ಅದು ಹಿಂದಿನ ದಿನ ಕೂಡ ಮಾಡ್ಬೋದು.
ಇದೆಯಾ? ಇಲ್ವೇ ಇಲ್ಲ. ಅದ್ ಮಾಡ್ಬೋದು. ಆಗ ಇದ್ಯಾವುದು?
ಎಸ್
ನಾನು ವೀರೇಂದ್ರ ಪಾಟೀಲ್ ಉದಾಹರಣೆ ನಮ್ಮ ಕಣ್ಣೆದುರುಗಡೆ ಇದೆ.
ಹ್ಮ್ ಹ್ಮ್ ಗಂಟೆಗಳಲ್ಲಿ
ಯಾವುದೋ ಒಂದು ಕ್ಷುಲ್ಲಕ ಕಾರಣ ಕೊಟ್ಟು, ಅನಾರೋಗ್ಯದ ಕಾರಣ ಒಡ್ಡಿ ಅವ್ರನ್ನ ತೆಗೆದ್ರು. ತೆಗೆದಿದ ತಕ್ಷಣ ವೀರೇಂದ್ರ ಪಾಟೀಲ್ರು ಪಾಪ ವೀಲ್ ಕುರ್ಚಿನಲ್ಲಿ ಬಂದ್ಕೊಂಡು ನಾನು ಆರೋಗ್ಯವಾಗಿದ್ದೀನಿ ಅಂತ ತೋರಿಸೋ ಪ್ರಯತ್ನ ಪಟ್ರು, ಆಗ್ಲಿಲ್ವಾ?
ಗಂಟೆಗಳಲ್ಲಿ ಹ್ಮ್
ಎಲ್ಲವೂ ಸಾಧ್ಯ. ಹಾಗಾಗಿ ಹದಿನೆಂಟು ದಿವಸ ಅನ್ನೋದು ಅಲ್ವೇ ಅಲ್ಲ, ಹದಿನೆಂಟು ಗಂಟೆ ಮೊದಲು ಆಗ್ಬೋದು, ಹದಿನೆಂಟು ನಿಮಿಷ ಮೊದಲು ಕೂಡ ಆಗ್ಬೋದು.
ರಾಜಕಾರಣದ ಬದಲಾವಣೆಗಳು ಏನ್ ಬೇಕಾದ್ರೂ ಯಾವಾಗ ಬೇಕಾದ್ರೂ ರಾತ್ರೋರಾತ್ರಿ ಡಿಸಿಷನ್ಗಳು ಬರ್ಬೋದು.
ರಾತ್ರ ರಾತ್ರಿ ಎಲ್ಲ ಗಂಟೆಗಳಲ್ಲೇ ಮುಗ್ದೋಗಿದೆ ವೀರೇಂದ್ರ ಪಾಟೀಲ್ರದು.
ಹಾಗಿದ್ರೆ ಸಿದ್ದರಾಮಯ್ಯನವರ ಆ ಮೆಸೇಜ್ ತಲುಪಿಸಿ, ನಾನು ಆಗ್ಲೇ ಕೇಳಿದಾಗೆ ಸಿದ್ದರಾಮಯ್ಯನವರು ಹೈಕಮಾಂಡ್ ಒಂದು ಮೆಸೇಜ್ ಕೊಟ್ಟು ಬಂದಿದಾರ, ನಾನಂತೂ ಇದು ಕೊಪ್ಪಲ್ಲ ಅನ್ನೋ ಮೆಸೇಜ್ ಕೊಟ್ಟು ಬಂದಿದಾರ ಅಂತ. ಅದಕ್ಕೆ ರಾಹುಲ್ ಗಾಂಧಿ ಅವರು ಡಿ ಕೆ ಶಿವಕುಮಾರ್ ಅವರಿಗೆ ಮತ್ತು ಅವರ ಆಪ್ತರಿಗೆ ಭೇಟಿ ಮಾಡ್ತಿಲ್ಲ. ಇವನ್ ಟುಡೇ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮೀಟ್ ಮಾಡ್ಬೇಕಿತ್ತು ಈ ಬಣವನ್ನ, ಅವರು ಕೂಡ ತಪ್ಪಿಸ್ಕೊಂಡ್ರು. ಇವತ್ತು ಅವರು ಕೂಡ ಅವ್ರನ್ನ ಭೇಟಿ ಆಗ್ತಿಲ್ಲ. ಈಗ ನಾಳೆ ಕೆ ಸಿ ವೇಣುಗೋಪಾಲ್ ಜೊತೆನೆ ಡೈರೆಕ್ಟ್ ಮೀಟಿಂಗ್ ಇದೆ ಅನ್ನೋ ತರ. ಸೊ ಈ ಈ ಈ ಹಿರಿಯ ನಾಯಕರು ಭೇಟಿ ಮಾಡದೇ ಇರೋ ಪ್ರಸಂಗ ಯಾಕೆ ಬರ್ತಿದೆ ಅಂತ?
ಸರ್, ಯಾವ ಮುಖ ಇಟ್ಕೊಂಡು ಡಿ ಕೆ ಶಿವಕುಮಾರ್ನವ್ರು ನೋಡ್ತಾರೆ?
ಓಕೆ.
ಇವತ್ತಿನ ಎಲ್ಲಾ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ, ಡಿ ಕೆ ಸುರೇಶ್ ಆಡಿರೋ ಮಾತುಗಳನ್ನ ಕೇಳ್ತಾ ಇದ್ರೆ, ಮೊನ್ನೆ ವಿಶ್ವನಾಥ್ ಆಡಿರೋ ಮಾತುಗಳನ್ನ ಕೇಳಿದ್ರೆ ಒಪ್ಪಂದ ಆಗಿರೋದು ನಿಜ ಅಂತ ಮೇಲ್ನೋಟಕ್ಕಂತೂ ಅನಿಸ್ತಾ ಇದೆ.
ಹ್ಮ್ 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 ಹ್ಮ್
ಕೊಟ್ಟ ಮಾತನ್ನ ತಪ್ಪಿಸ್ಕೊಂಡಂತ ಮಲ್ಲಿಕಾರ್ಜುನ್ ಖರ್ಗೆ ಈ ಎಷ್ಟು ಜನ ಎಮ್ ಎಲ್ ಎಗಳನ್ನ ಹೆಂಗ್ ಫೇಸ್ ಮಾಡ್ತಾರೆ? ರಾಹುಲ್ ಗಾಂಧಿ ಡಿ ಕೆ ಶಿವಕುಮಾರ್ನ ಹೆಂಗ್ ಇದ್ ಮಾಡ್ತಾರೆ? ಡಿ ಕೆ ಶಿವಕುಮಾರ್ ನೇರ ನೇರ ಕೇಳ್ತಾರೆ, ಯಾವ ದೊಡ್ಡ ಮನುಷ್ಯರು ಸ್ವಾಮಿ ನೀವು, ಅವತ್ತು ನಿಮ್ ಮಾತು ಕೊಟ್ರಲ್ಲ, ನಿಮ್ಮ ಮಾತಿಗೆ ನಾನು ಇದ್ ಮಾಡಿದ್ನಲ್ಲ, ಇವತ್ತು ನಿಮ್ದು ನಾಲ್ಗೆನಾ ಬೇರೆ ಏನಾದ್ರು ಅಂತ ಕೇಳಿದ್ರೆ ಏನು ಉತ್ತರ ಕೊಡ್ತಾರೆ?
ಹ್ಮ್ ಒಪ್ಕೊಂಡೆ ಅವತ್ತು. ಹೌದು, ಅವ್ರನ್ನ ಫೇಸ್ ಮಾಡಕ್ಕಾಗಲ್ಲ ಅಂತ.
ಹಾಗಲ್ಲ, ಅವ್ರಿಗೆ ಮುಖನೇ ಇಲ್ಲ. ಈ ಒಪ್ಪಂದ ಆಗಿರೋದು ನಿಜವೇ ಆಗಿದ್ದಲ್ಲಿ ಅವರು ತಲೆ ತಪ್ಪಿಸ್ಕೊಂಡು ಓಡಾಡ್ತಾ ಇರೋದು ಸಹಜ ಕೂಡ.
ಹ್ಮ್ ಹ್ಮ್ ಓಕೆ
ಇದನ್ನ ಯಾರಾದ್ರೂ ಅರ್ಥ ಮಾಡ್ಕೋಬಹುದು.
ಓಕೆ ಸೊ ಈ ಎಲ್ಲ ಬೆಳವಣಿಗೆಗಳನ್ನ ಈ ರೀತಿಯಾಗಿ ನೋಡಬಹುದಿದೆ. ಅಂಡ್ ರೆಸಾರ್ಟ್ ರಾಜಕಾರಣ ನೋಡ್ಬೋದು ಕರ್ನಾಟಕದಲ್ಲಿ ಮತ್ತೊಮ್ಮೆ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸ್ತಿದೆ ಈಗ ಈ ಎಲ್ಲ ಬೆಳವಣಿಗೆಗಳನ್ನ ನೋಡೋದಾದ್ರೆ.
ಸರ್, ರೆಸಾರ್ಟ್ ರಾಜಕಾರಣ ಅಂದ್ರೆ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಇವರು?
ಅಲ್ಲ, ಈ ಈ ಬೇರೆ ರಾಜ್ಯದಿಂದ ನಮ್ಮಲ್ಲಿ ಕರ್ಕೊಂಡ್ ಬರ್ತಾರೆ, ನಮ್ಮವ್ರನ್ನ ಎಲ್ಲೂ ಕರ್ಕೊಂಡು ಹೋಗಕ್ಕಾಗಲ್ಲ.
ಈಗ ಕರ್ಕೊಂಬರ್ ಅಲ್ವಾ? ಹೌದಲ್ವಾ? ಈಗ ಕರ್ಕೊಂಡು ಹೋದ್ರೆ ರೆಸಾರ್ಟ್ ಕರ್ಕೊಂಡು ಹೋದ್ರೆ ಡಿ ಕೆ ಶಿವಕುಮಾರೇ ಕರ್ಕೊಂಡು ಹೋಗ್ಬೇಕು.
ಹಾ
ಡಿ ಕೆ ಶಿವಕುಮಾರ್ ಎಲ್ಲಿ ಕರ್ಕೊಂಡು ಹೋಗ್ಬೇಕು? Congress ಆಡಳಿತ ಇರುವಂತ ರಾಜ್ಯಗಳಿಗೆ ಕರ್ಕೊಂಡು ಹೋಗ್ಬೇಕು.
ಕರೆಕ್ಟ್.
Congress ಆಡಳಿತ ಇರೋ ರಾಜ್ಯ ಯಾವುದು? ತೆಲಂಗಾಣ.
ಹ್ಮ್
ತೆಲಂಗಾಣ ಕರ್ಕೊಂಡು ಹೋಗಕ್ಕಾಗುತ್ತಾ? ರೇವಂತ್ ರೆಡ್ಡಿ ಅವರು ಸಹಾಯ ಮಾಡ್ತಾರಾ? ಅಥವಾ ಇಲ್ಲೇ ಇಲ್ಲ ಒಂದ್ ಕಡೆ ಗೌಪ್ಯವಾಗಿ ಇಟ್ಟಬಹುದು, ಕರ್ನಾಟಕದಲ್ಲಿ ಇಡಬಹುದು.
ಹ್ಮ್ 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 ಹ್ಮ್
ಕರ್ನಾಟಕದಲ್ಲಿ ಇಟ್ಟರು ಕೂಡ ಕರ್ನಾಟಕ ಪೊಲೀಸರು ಸುಮ್ಮನೆ ಇರ್ತಾರಾ?
ಹ್ಮ್ ಕರ್ನಾಟಕ ಪೊಲೀಸ್ ಅಗೇನ್ ಸರ್ಕಾರದ.
ಪರವಾಗಿ ಇರ್ತಾರೆ. ಅದ್ ಅದಷ್ಟೊಂದು ಸುಲಭ ಅಲ್ಲ ರೆಸಾರ್ಟ್ ರಾಜಕಾರಣ.
ಹೌದು ಹೌದು.
ನಿಮ್ಮದು ಯಾವ್ದಾದ್ರು ನಿಮ್ಮ ಫೇವರ್ ಆಗಿರೋ ಒಂದು ರಾಜ್ಯ, ಅದರಲ್ಲಿ ನಿಮ್ಮದೇ ಪಕ್ಷ ಆಡಳಿತದಲ್ಲಿದ್ದು ಇದ್ರೆ ಅದಾಗೋ ಸಾಧ್ಯತೆಗಳಿದೆ
ಹ್ಮ್ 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 ಕಂಪ್ಲೀಟ್ ಕಂಟ್ರೋಲ್ ನಮ್ಮಲ್ಲಿ ಇದ್ದಾಗ ಮಾಡೋ ಸಾಧ್ಯತೆಗಳಿದೆ.
ಇದೆ. ಗೋವಾ ಕರ್ಕೊಂಡು ಹೋಗಿದ್ರು, ಹೈದ್ರಾಬಾದಲ್ಲಿ ಇಟ್ಟಿದ್ರು, ಅಥವಾ ಗುಜರಾತ್ ಕರ್ಕೊಂಡ್ಬಂದು ಕರ್ನಾಟಕದಲ್ಲಿ ಇಟ್ಟಿದ್ರು.
ಹಾ ಹ್ಮ್ ಇದು ನಮ್ಮಲ್ಲಿ ಕರ್ಕೊಂಡ್ ಬಂದಿದ್ರು. ಹಾ ಕರೆಕ್ಟ್.
ಇದು ಇದೇ ಅಲ್ಲ, ಎಂಬತ್ಮೂರು ಇಸ್ವಿನಲ್ಲಿ ತೆಲುಗು ದೇಶಂ ಅವ್ರನ್ನ ರಾಮಕೃಷ್ಣ ಹೆಗಡೆ ಇದ್ದಾಗ ಕರ್ಕೊಂಬಂದು ಆಂಧ್ರದ ಶಾಸಕರನ್ನ ಕರ್ನಾಟಕದಲ್ಲಿ ಇಟ್ಕೊಂಡಿದ್ರು.
ಹ್ಮ್ ಹ್ಮ್.
ಈ- ಈಗ ಆಪ್ಷನ್ ಇಲ್ಲ ಡಿ ಕೆ ಶಿವಕುಮಾರ್ ಅವರಿಗೆ.
ಅದು ಇಲ್ಲ.
ಹಾ.
ಹಾಗ- ಹಾಗಂತ ಇಲ್ಲ ಅಂದ್ರೆ ಹಾಗಂತ ಅಲ್ಲ, ಬೇರೆ ರಾಜ್ಯ ಕರ್ಕೊಂಡು ಹೋಗಿಟ್ಟು ಆ ಸ- ರಾಜ್ಯದ ಆಳುವ ಸರ್ಕಾರದ ಕೃಪಾಶೀರ್ವಾದದಲ್ಲಿ ಅಲ್ಲಿಯ ಪೊಲೀಸರ ಸಹಾಯದಿಂದ ರೆಸಾರ್ಟ್ ಅಲ್ಲಿ ಇಟ್ಕೊಳ್ಳುವಂತ ಅವಕಾಶ ಡಿ ಕೆ ಶಿವಕುಮಾರ್ಗಿಲ್ಲ.
ಹಾ.
ಬೇರೆ ಏನೋ ಪ್ರೈವೇಟ್ ಮಾಡಿ ಇಟ್ಕೋಬಹುದು, ಅದು ಬೇರೆ ಪ್ರಶ್ನೆ.
ಹ್ಮ್.
ಆದ್ರೆ ಪೊಲೀಸರು ಬೇಹುಗಾರ.